ಎಲ್ಲಿಗೆ ಹೋಗ್ತಿದ್ದೀವಿ ಇವಾಗ? ಒಳ್ಳೆ ಟ್ರಿಪ್ ಅಲ್ಲ? Hi, hello, welcome back to our YouTube channel. ಎಲ್ಲರೂ ಇವಾಗ ಜೋಗಕ್ಕೆ ಹೊರಟಿದ್ದೀವಿ. ಇವತ್ತು ಮನೆಗೆ ಹೊರಡಬೇಕಿತ್ತು. ಸೊ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಎಲ್ಲ ಇವತ್ತು ಬೇಡ, ಇವತ್ತು ಜೋಗಕ್ಕೆ ಹೋಗಿ ಎಲ್ಲರೂ, ನಾಳೆ ಆರಾಮಾಗಿ ಮನೆಗೆ ಹೊರಡ್ಬೋದು ಅಂತ ಹೇಳಿದ್ರು.
ನಾಳೆ ಬೆಳಗ್ಗೆ ಬೇಗ ಬಿಡ್ತೀವಿ ಇಲ್ಲಿಂದ.
ಸೊ ಇಲ್ಲಿಂದ ಜೋಗಕ್ಕೆ ಹೆಚ್ಚು ದೂರ ಆಗಲ್ಲ. ಸೊ ಎಲ್ಲರೂ ಹೊರಟಿದ್ದೀವಿ.
ಸೊ ಅಲ್ಲಿಗೆ ಹೊರಡ್ತಾ ಇದೀವಿ ಇವಾಗ.
ಹೇಳಿಲ್ಲ ಅಂದ್ರೆ ಇಲ್ಲಿಂದ ಹ್ಯಾಂಗೆ ಹೇಳೋದು ರೂಟ? ಇಲ್ಲಿ ಸ್ವಲ್ಪ ಟರ್ನ್ ಇತ್ತ, ಇನ್ನು ಮುಂದಾದ್ಮೇಲೆ ಸುಮಾರು ಸಿಟಿ ಬತ್ತದ.
ಎಲ್ಲಿಗೆ ಹೋಗ್ತಿದ್ದೀವಿ ಇವಾಗ? ಒಳ್ಳೆ ಟ್ರಿಪ್ ಅಲ್ಲ? ಜಸ್ಟ್ ಇವಾಗ ಎಲ್ಲರೂ ಜೋಗ್ ಫಾಲ್ಸ್ ಹತ್ರ ಬಂದ್ವಿ.
ಅಷ್ಟೇನು ಕ್ರೌಡ್ ಇಲ್ಲ, ಬಟ್ ಇವಾಗ ನೀರು ಕಡಿಮೆ ಅಲ್ಲ, ಅದಕ್ಕೋಸ್ಕರ.
ನೀರು ಅಷ್ಟೇ ಕಡಿಮೆ ಇದೆ, ಮಳೆಗಾಲ ಅಲ್ಲ ಅಲ್ಲ, ಸೊ ಅದಕ್ಕೋಸ್ಕರ.
ಇನ್ನೂ ಇಬ್ಬರು ಗಾಡೀಲಿ ಬರ್ತಾ ಇದ್ದಾರೆ, ಇನ್ನೂ ಬಂದಿಲ್ಲ ಅವರು. ಅಂದ್ಕೊಂಡಷ್ಟು ನೀರಿಲ್ಲ ಇವಾಗ, ಸ್ವಲ್ಪ ಸ್ವಲ್ಪ ನಿಧಾನ ಬರ್ತಾ ಇದೆ ಅಷ್ಟೇ. ತೋರಿಸ್ತೀನಿ, ಇಷ್ಟೇ ನೀರು.
ಅದು ರೆಸಾರ್ಟಾ? ಹಾಂ,
ರೆಸಾರ್ಟ್ ಇದೆ ಈ ಕಡೆ ಒಂದು.
ನನಗಿಷ್ಟ ಇರಲಿಲ್ಲ, ನಂಗೆ ಗೊತ್ತಿತ್ತು ಜೋಗದಲ್ಲಿ ಇವಾಗ ನೀರಿರಲ್ಲ ಅಂತ.
ಮಳೆಗಾಲದಲ್ಲಿ ಬರ್ಬೇಕು, ಚೆನ್ನಾಗಿರುತ್ತೆ ನೋಡೋಕ್ಕೆ.
ಬಟ್ ಎಲ್ಲ ಪ್ಲ್ಯಾನ್ ಮಾಡಿದ್ರು ಅಂತ ನಾನು ಹೊರಟೆ ಅಷ್ಟೆ.
ನೆಕ್ಸ್ಟ್ ಮಳೆಗಾಲದಲ್ಲಿ ಒಂದ್ಸತಿ ನೋಡೋಣ.
ನಾನು ಹೇಳಿದ್ದೆ ಭೀಮೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ.
ಫಸ್ಟ್ ಅಲ್ಲಿಗೆ ಪ್ಲ್ಯಾನ್ ಆಗಿದ್ದು, ಆಮೇಲೆ ಸಡನ್ನಾಗಿ ಬೇಡ ಇಲ್ಲೇ ಜೋಗ ಹೋಗೋಣ ಅಂತೇಳಿ ಇದು ಮಾಡಿದ್ರು.
ರಾಜ ರಾಣಿ ರಾಯಲ್
ಹ್ಞೂ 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 ಮೇಲೆ ಇದೆ
ರಾಕೆಟ್ ಅದು ಯಾವುದು?
ಅದು ಗುಂಪಿಗೆ ಸರ್. ಮೂರು ಕೇಳಿದ್ ನಾವೇ ಬರ್ಬೇಕು.
ರಾಜ ರಾಣಿ ರಾಯಲ್ ರಾಕೆಟ್.
ಹ್ಞೂ ನಾವು ಫೋನಲ್ಲಿ ಬ್ಯುಸಿ. ದೊಡ್ಡದಾರಿತ್ತಲ್ಲ ಅದು ರಾಜ ಇರಬೇಕು.
ಅದೇ ರಾಜ ರಾಣಿ.
ರಾಣಿ ಕೆಳಗಡೆ ಇದೆ, ರಾಜ ರಾಣಿ ರಾಕೆಟ್ ರೋವರನ್ನು ಬರುತ್ತೆ ಅವರು. ಕರೆಂಟ್ ಕೂಡ ಇಲ್ಲೇ ತಯಾರಾಗೋದಂತೆ. ತೋರಿಸ್ತೀನಿ ರೀ ಎಲ್ಲದು.
Wow, beautiful sunset.
super view ಇದೆ ಮಾತ್ರ, ತೋರಿಸ್ತೀನಿ ನೋಡಿ.
Sunset ಕೂಡ ಆಗ್ತಾ ಇದೆ.
ಏನು ಸಖತ್ತಾಗಿದೆ.
ಸನ್ಸೆಟ್ ಆಗ್ತಾ ಇದೆ.
ಕರೆಂಟ್ ಶಬ್ದ ಬರ್ತಾ ಇದೆ, ಆ ಕಡೆ ಇರಬೇಕದು. ಅದೇ ಗ್ರೀನ್ ಕಲರ್ ಇದೆ ಅಲ್ಲಲ್ಲೇ ಕರೆಂಟ್ ಇದೆ ರೆಡಿ ಆಗೋದು.
ಏ ಹೊಯ್ಬಿಡಿಯಾ.
ಒಳ್ಳೆ ವ್ಯೂ ಅಲ್ಲ.
ಈಗ ಎಲ್ಲ ಬಂದರು, ಫೋಟೋ ಗಿಟೋ ಎಲ್ಲ ಮುಗಿಸಿ ಆ ಕಡೆ ಮತ್ತೆ ಕರೆಂಟ್ <laughs> ತಯಾರಾಗತ್ತಲ್ಲ, ಅಲ್ಲಿ ನೋಡೋಣ ಅಂತ.
ಅವ್ರು ನೋಡಿಲ್ಲ ಅಂತೆ, ಅವರು ಲೇಟಾಗಿ ಬಂದರು.
ಸೊ ಅಲ್ಲೊಂದು ಸತಿ ಹೋಗೋಣ ಅಂತ ಹೋಗ್ತಾ ಇದೀವಿ.
ಅವ್ರು ನೋಡ್ಬೇಕು. ಎಲ್ಲ ಹೇಳ್ತೀವಿ.
ನಮಗೂ ಬರಲ್ಲ.
ಹಲೋ.
ಗೋಬಿ ರಾಣಿ, ಗೋಬಿ ರಾಣಿ ಇವಳ ಅವಳ ಇವಳ ಮತ್ತೆ ನೀನೇ ನಿತಿನ ಜಗಳ ಆಡ್ತಿದ್ಯಾರು ಗೋಬಿ ಗೋಬಿ ಅಂದ್ರೆ.
ಹಾಂ ಹಾಂ. ಅಲ್ಲ ಹೌದು, ಕಡೆಗೆ ಇದು ಅವ್ನು ಸಿಕ್ಕಿದ ವರ್ಕರು. ಹಾಂ
ಗೋಪಿ ಹುಡುಗಿ
ಗೋಬಿ ರಾಣಿ ಇವಳೆ.
ಏ ಇಲ್ಲೇ ಕೊಂಜಳ್ಳಿ ಇವನಿಲ್ಲ.
ಹಾಂ ಹಾಂ ಹಾಂ.
ಇವ್ರ ಮನೆ.
ಗಣೇಶಣ್ಣ.
ಕೊಂಜಳ್ಳಿ.
ನೋಡಿದ್ರ ನೋಡಿದ್ರ?
ಸುಧೀರ್ ಸುಧಿ ಇವನು ಎಂತ ಅವನ ಹೆಸರು?
ಹಂಗಾರ ಒಂಚೂರು ಅವ್ನಿಗೆ ಹೇಳ್ಬೇಕಲ್ಲ ನಮ್ಮ ಅಂದ್ರೆ.
ಸುಜಯ್.
ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ ಇಲ್ಲಿಗೆ.